ಹಿಂದಿನ ನಮ್ಮ ದಿವಂಗತ ಅಂಗಡಿ ವಕೀಲರು ಚೇರ್ಮನ್ ಇದ್ದಾಗ ಹಾಕೊಳಕ್ಕೆ ಪರ್ಮಿಷನ್ ಕೊಟ್ಟಿದ್ರು ಅವರು. ಉಳಿದವರೆಲ್ಲ ಕಂಟಿನ್ಯೂ ಮಾಡ್ಕೊತ ಬಂದ್ರೆ ಹಂಗೆ ಅನಧಿಕೃತವಾಗಿ ಪೂರಾ ಏರಿಯಾನು ಫುಲ್ ಆಗಿಬಿಡ್ತು. ನನಗೆ ಕೆಲವರು ಹಿರಿಯರು ಹೇಳಿದ್ರು, ಅಲ್ರಿ ಇದೆಲ್ಲ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ ಮತ್ತು ನೀವು ಯಾಕೆ ಸುಮ್ಮನೆ ಕೂತೀರಿ, ಅದು ಖಾಲಿ ಮಾಡಿಸ್ರಿ, ಏನಾರು ಮಾಡ್ರಿ, ಅದು ಹಿಂಗಾದ್ರೆ ಹೆಂಗೆ ಮಾಡೋದು ಅಂತ ಹೇಳಿದ್ರು. ಅವಾಗ ನಾನು ವಕ್ಫ್ ಟ್ರಿಬ್ಯುನಲ್ಗೆ ಹೋದೆ. ವಕ್ಫ್ ಬೋರ್ಡ್ದಾಗ ಒಂದು ಕೋರ್ಟ್ ಇದೆ, PPP ಅಂತ, Public Property Protection Act, PPP ಆ್ಯಕ್ಟ್ದೊಳಗೆ ನಾನು ಅಲ್ಲಿ ಹೋದೆ. ಸುಮಾರು 135 ಜನರ ಮೇಲೆ ನಾ ಕೇಸ್ ಹಾಕಿದೆ. ಅದರೊಳಗೆ 77 ಆರ್ಡರ್ಗಳಾದವು ಎನ್ಕ್ರೋಚ್ ಖಾಲಿ ಮಾಡ್ಬೇಕಂತ ಹೇಳಿ. ಇನ್ನೂ ಆರ್ಡರ್ ಆಗು ಇದ್ದು ಆಗು ಇನ್ನು 77ಗೆ.
ಎಷ್ಟು? ಟೋಟಲ್ ಎಷ್ಟು ಮಂದಿ ಮೇಲೆ ಮಾಡಿದ್ರಿ?
135 ಮಂದಿ. ಇವೆಲ್ಲ ದಾಖಲೆ ಇದಾವೆ. ಅಲ್ಲಿ ನಡೀತು, 7-8 10 ವರ್ಷಗಟ್ಟಲೆ ನಡೀತು. ಈ ನಡುವೆ ಕೆಲವರು ಕನ್ಫ್ಯೂಸ್ ಮಾಡಿಕೊಂಡು ಅಂಜುಮನ ಆಡಳಿತ ನಾವು ತಗೋಬೇಕು, ಅದು ಮಾಡ್ಬೇಕು ಅಂತ ಹೇಳಿ ಕನ್ಫ್ಯೂಸ್ ಮಾಡಿ ಗೊಂದಲ ಮಾಡಿದ ಬಳಿಕ ಮತ್ತಿಷ್ಟು ಇದು ಎನ್ಕ್ರೋಚ್ ಆಗೋಯ್ತು. ವಕ್ಫ್ ಬೋರ್ಡ್ದವ್ರು ನಮಗೆ ಡಿಸ್ಟರ್ಬ್ ಮಾಡಿದ್ರು. ಡಿಸ್ಟರ್ಬ್ ಮಾಡಿದಾಗ ಅದು ಯಾರು ನೋಡ್ಲಾರ್ದಂಗೆ ಆಯ್ತು. ಅವಾಗ ಅದು ಮತ್ತಿಷ್ಟು ಡಿಸ್ಟರ್ಬ್ ಆಗಿ ಎನ್ಕ್ರೋಚ್ ಹೆಚ್ಚಿಗೆ ಆಗ್ಬಿಡ್ತು ಇದ್ದಿದ್ದೆಲ್ಲ. ಆಮೇಲೆ ನಾವೆಲ್ಲ ಕೇಸ್ ಹಾಕಿ ಆರ್ಡರ್ಗಳು ಮಾಡಿದ್ವಿ. ಕೆಲವರು ಇಂಥ ಹಿರಿಯರು ಏನು ಹೇಳಿದ್ರು, ಇಲ್ಲ ಸ್ವಲ್ಪ ದಿವಸ ಟೈಮ್ ಕೊಡ್ರಿ, ಒಮ್ಮೆ ನೀವು ಎನ್ಕ್ರೋಚ್ ಮಾಡಿ ಖಾಲಿ ಮಾಡಿಸ್ರಿ. DC ಆಫೀಸಿಗೆ ನಾವು ಒಂದು ಅರ್ಜಿ ಕೊಟ್ಟಿವಿ. ಟಾಸ್ಕ್ ಫೋರ್ಸ್ ಕಮಿಟಿ ಅಂತ ಇರ್ತದೆ DC ನೇತೃತ್ವದಾಗ, ಅವ್ರಿಗೊಂದು ಅರ್ಜಿ ಕೊಟ್ಟಾಗ ಅವರು 19ನೇ ಇಸ್ವಿ ಒಳಗೆ ಒಂದು ಆರ್ಡರ್ ಮಾಡಿದ್ರು. 5/2/2019ರಾಗ ಒಂದು ಆರ್ಡರ್ ಮಾಡಿದ್ರು DC ಅವರು. ಇವೆಲ್ಲ ಎನ್ಕ್ರೋಚ್ಮೆಂಟ್ಗಳು ಖಾಲಿ ಮಾಡಿ 1027ರಲ್ಲಿ ಇದ್ದಿದ್ದು, 834ರಲ್ಲಿ ಇದ್ದಿದ್ದು, 1024ರಲ್ಲಿ ಇದ್ದಿದ್ದು ಎಲ್ಲ ಖಾಲಿ ಮಾಡ್ರಿ ಅಂತ ಹೇಳಿದ್ರು. ಆದೇಶನ ಮಾಡಿಬಿಟ್ರು. ಆ ಆದೇಶನೂ ನಾವು ಇಂಪ್ಲಿಮೆಂಟ್ ಮಾಡಲಿಲ್ಲ. ಇಲ್ಲಿ ಎಲ್ಲರದು ರಿಕ್ವೆಸ್ಟ್ದಿಂದ ನಾವು ಮಾಡಿ. ಈ ನಡುವೆ ಏನಾಯಿತು, ವಕ್ಫ್ ಬೋರ್ಡ್ದವರು ಇಲ್ಲಿ ಒಂದು ಕೆಲವು ಜನರಿಗೆ ತೊಗೊಂಡು ಕೆಲವು ಜನರಲ್ಲಿ ವಕ್ಫ್ ಬೋರ್ಡ್ ಹೋಗಿ ಒಂದು ಖಬರಸ್ತಾನ್ ಕಮಿಟಿ ಮಾಡ್ಕೊಂಡು ಬಂದರು. ಈ ಆಸ್ತಿಗೆ ನಾವು ಮಾಲೀಕರಿದ್ದು ಮುತುವಲ್ಲಿ ಇದ್ದಾಗ ಇನ್ನೊಂದು ಖಬರಸ್ತಾನ್ ಕಮಿಟಿ ಮಾಡಕ್ಕೆ ಬರೋದಿಲ್ಲ.